ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಟೇಪನ್ನು ಯೂಸ್ ಮಾಡ್ತಾ ಇಲ್ಲ. ಯಾರೋ ಹೇಳಿದರು ಟೇಪನ್ನು ಉಪಯೋಗಿಸ್ತಲೇ ಬಲೆ ಬ್ಲೌಸ್ ಇಟ್ಕೊಂಡು ಕಟ್ ಮಾಡೋದನ್ನು ತೋರಿಸಿ ಅಂತ. ಓಕೆ, ತೋರಿಸೋಣ. ಫಸ್ಟ್ ಇಲ್ಲಿ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಕರೆಕ್ಟಾಗಿಲ್ಲ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನಕ್ಕೂ ಅಲ್ಲ. ನಾವೇನು ಇದನ್ನು ಮಾಡ್ಕೊಂಡಿರ್ತೀವಿ, ಕಟ್ ಮಾಡಿಸ್ಕೊಂಬಂದಿರ್ತೀವಿ, ಆವಾಗ ಎಡ್ಜಸ್ ಕರೆಕ್ಟಾಗಿರಲ್ಲ ಅನ್ನೋ ಕಾರಣಕ್ಕೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ 4 ಫೋಲ್ಡು ಫೋಲ್ಡ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಏನು ಕಟ್ ಮಾಡಿಸ್ಕೊಂಡು ತಂದಿರ್ತೀವಿ ನೋಡಿ, ಈ ಥರ ಇದನ್ನು 4 ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ ಬಟ್ಟೆಯನ್ನು. ಲೈನಿಂಗ್ ಮೇನ್ ಫ್ಯಾಬ್ರಿಕ್ ಏನಿಲ್ಲ, ನಿಮ್ಗೆ ಗೊತ್ತಿರುತ್ತೆ. ಇದನ್ನು ಏನೋ ನಮಗೆ ಬಟ್ಟೆ ಕೊಟ್ಟಾಗ ನೋಡಿ ಇದನ್ನು ಕೊಟ್ಟಿದ್ದಾರೆ, ಇದರದ್ದು ಬ್ಲೌಸ್ ಇದು. ಮೇನ್ ಫ್ಯಾಬ್ರಿಕ್ ಯಾವ ರೀತಿ ಕಟ್ ಮಾಡ್ಕೊಬೇಕು ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಬಾರ್ಡರ್ ಇಲ್ಲಿರೋದ್ರಿಂದ ನಾನು ಈ ಥರನೇ ಕಟ್ ಮಾಡ್ಕೊತೀನಿ. ಮತ್ತು ತುಂಬ ಚಿಕ್ಕಳತೆ ಆಗಿರೋದ್ರಿಂದ ನಾನು ಹಿಂಗೆ ಕಟ್ ಮಾಡ್ಕೊತೀನಿ. ಉದ್ದ ತೋಳು ಬಂದಾಗ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಇರಬೇಕಾಗತ್ತೆ. ಬ್ಲೌಸ್ ಯಾವುದಪ್ಪ ಅಂತಂದರೆ ಅಳತೆ ಬ್ಲೌಸ್ ಇಲ್ಲೇ ಇದೆ, ನೋಡ್ತಾ ಇರ್ಬೋದು. ತುಂಬ ಚಿಕ್ಕ ಅಳತೆ ಇದು. ಈಗ ತೋಳನ್ನು ಇಟ್ಕೊಳ್ಳೋಣ. ಟೇಪ್ ಯೂಸ್ ಮಾಡ್ತಾನೆ ಇರೋದ್ರಿಂದ ಫಸ್ಟು ನಾನು ಹಿಂಗೆ ಇಟ್ಟು ಮಾಡ್ತಾ ಇದ್ದಿದ್ದು. ಆಮೇಲೆ ಸ್ಟಾರ್ಟ್ ಮಾಡಿದ್ರು ಅಂದರೆ ಮೊದಲು ಟೇಪ್ ಇಟ್ಕೊಂಡು ಕಟಿಂಗ್ ಮಾಡೋದನ್ನು ತೋರಿಸ್ರಿ ಅಂತ ಯಾರು ಅವಾಗ ಸ್ಟಾರ್ಟ್ ಮಾಡಿದ್ರು ನಾನು ಟೇಪನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ, ಇಲ್ಲಿ ಕೆಳಗಡೆ ಹಾಫ್ ಇಂಚ್ ಬಿಡಬೇಕು. ಏನು ರೆಡಿ ಬ್ಲೌಸ್ ಇದೆಯೋ ಅಲ್ಲಿಂದ ಹಾಫ್ ಇಂಚ್ ಬಿಟ್ಕೊಳ್ಳಿ. ಯಾಕಂದರೆ ಇದು ಬಂದು ಮಾರ್ಜಿನ್ಗೆ ಅಂದ್ಬಿಟ್ಟು ನಾವು ಸ್ಟಿಚಿಂಗಿಗೆ ಒಳಗಡೆ ಸ್ಟಿಚಿಂಗ್ ಹಾಕ್ತೀವಲ್ಲ ಅದಕ್ಕೆ ಹೋಗುತ್ತೆ. ತೋಳು ಅಷ್ಟೇ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಎಡ್ಜಿಗೆ ಏನು ತೋಳಿಂದು ಎಡ್ಜ್ ಇದೆಯೋ ಅದು ಹೋಗಬೇಕು. ಇಲ್ಲಿ ಡಿಸೈನ್ ಮಾಡಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಕರೆಕ್ಟಾಗಿ ನಮ್ಮದು ಏನು ತೋಳಿನ ಸ್ಟಿಚಿಂಗ್ ಪಾಯಿಂಟ್ ಇದೆ ಅಲ್ಲಿ ಕರೆಕ್ಟಾಗಿ ಹಾಕ್ಕೊಳ್ಳಿ, ಕರೆಕ್ಟಾಗೆ ಸಿಗುತ್ತೆ. ಮತ್ತು ಇಲ್ಲಿ ಕರೆಕ್ಟಾಗಿ ಹಾಕ್ಕೊಂಡು ಎಲ್ಲಿಗೆ ಸ್ಟಿಚ್ ಬಂದಿದೆಯೋ ಅಲ್ಲಿ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ ಕರೆಕ್ಟಾಗಿ ಸ್ಟಿಚಿಂಗ್ ಎಲ್ಲಿದೆಯೋ ಅಲ್ಲಿಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಬಿಡಿ. ಹಾಕ್ಕೊಂಡು ನೋಡಿ ಇಲ್ಲಿಗೆ ಸ್ಟಿಚಿಂಗ್, ಇಲ್ಲಿಂದ ಹಾಫ್ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಮತ್ತು ಹಾಫ್ ಇಂಚಿಗೆ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಳ್ಳಿ. ಯಾಕಂದರೆ ನಾವು ಇಲ್ಲಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಮಾಡಬೇಕಾಗತ್ತೆ, ಇಲ್ಲಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಪಾಯಿಂಟ್ ಇಲ್ಲಿಗೆ ಬರುತ್ತೆ, ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ, ಸರಿನಾ? ಈಗ ನಾವೇನು ಮಾಡೋಣ, ಏನಿದೆ ಸ್ಕೇಲಲ್ಲಿ ನೀವು ಮಾರ್ಕ್ ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿಗೆ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ ನೋಡಿ ಈ ರೀತಿ. ಪ್ಲಸ್ 2 ಇಂಚಸ್ ಮಾರ್ಜಿನ್ಗೋಸ್ಕರ. ಇದು ರೆಡಿ ಆಯಿತು ತೋಳು. ಈಗ ತೋಳನ್ನು ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ರೆಡಿ, ನಮಗೆ ತೋಳು ರೆಡಿ ಸಿಕ್ತು. ಆ ತೋಳು ಅದರೊಳಗೆ ಎಷ್ಟಿದೆಯೋ ಅಷ್ಟೇ ಬರುತ್ತೆ ಇದು. ಆಮೇಲೆ ಮೈನ್ ಫ್ಯಾಬ್ರಿಕ್ ಇಟ್ಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಇರೋ ಬಟ್ಟೆಯನ್ನು ಓಪನ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಇಟ್ಕೊಂಡು ಮತ್ತೆ ಫೋಲ್ಡ್ ಮಾಡೋಣ.
ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ ನಾನು ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊತೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳೋದಕ್ಕೆ ನೋಡಿ, ಇಲ್ಲಿ ನಾನು ಫೋಲ್ಡನ್ನು ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡ್ಕೊಳ್ಳಿ. ಒಂದು ಸಲ ಒಂದು ಸ್ವಲ್ಪ ಏನು ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಸುಕ್ಕಲಿದ್ರೆ ಅದು ಹೋಗುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇಷ್ಟಾದಮೇಲೆ ನಾನು ಅಳತೆ ಬ್ಲೌಸನ್ನು ಮತ್ತೆ ತೊಗೊತಾ ಇದ್ದೀನಿ. ಬೆನ್ ಎಷ್ಟಿದೆಯೋ ಇಲ್ಲಿ ಏನು ಈ ಶೋಲ್ಡರ್ ಸ್ಟಿಚ್ ಇರುತ್ತೋ ಇಲ್ಲಿ ಬೆನ್ನಿನ ಲಾಸ್ಟ್ ಬೆನ್ನ ಸೊಂಟದ ಸ್ಟಿಚ್ ಇರುತ್ತೆ. ಇದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇದು ಅಷ್ಟೇ ಕೆಳಗಡೆ ಹಾಫ್ ಇಂಚ್ ಬಿಟ್ಕೊಬೇಕಾಗುತ್ತೆ ನಾವು, ಯಾಕಂದರೆ ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಬಿಟ್ಕೊಳ್ಳಿ. ಇಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಮತ್ತೆ ಹಾಫ್ ಇಂಚ್, ನೀವು ಕನ್ಫ್ಯೂಸ್ ಮಾಡ್ಕೊಬೇಡಿ, ಎಷ್ಟಿರುತ್ತೋ ಅಷ್ಟೇ ತೆಗೆದುಕೊಂಡ್ರೆ ತುಂಡಾಗೋ ಚಾನ್ಸಸ್ ಇರುತ್ತೆ. ಬ್ಲೌಸ್ ಇಟ್ಕೊಂಡು ಟೇಪಲ್ಲಾದರೆ ಮಾರ್ಜಿನ್ ಮಾರ್ಜಿನ್ ಅಂತ 1 ಇಂಚ್ ತೊಗೊಳ್ಳಿ ಅಂತ ಹೇಳ್ತಿರ್ತೀನಿ, ಸರಿ ಹೋಗುತ್ತೆ. ಆದರೆ ಬ್ಲೌಸ್ಗೆ ನೀವೇನು ಮಾಡಬೇಕಾಗುತ್ತೆ, ಅಳತೆ ಬ್ಲೌಸ್ಗಿಂತ ಹಾಫ್ ಇಂಚ್ ಕೆಳಗಡೆ ನೋಡಿ, ಇದು ರಬ್ಬರ್ ಇದ್ದಂಗಿರೋದ್ರಿಂದ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಹಾಫ್ ಇಂಚ್ ಕೆಳಗಡೆ ಬಿಡಬೇಕಾಗುತ್ತೆ. ಹಾಫ್ ಇಂಚ್ ಏನು ಬ್ಲೌಸಿನ ಅಳತೆ ಇರುತ್ತೆ ಅದಕ್ಕೆ ನೀವು ಅಕಸ್ಮಾತು ಹಿಂಗೆ ಇಟ್ಕೊಬೋದು, ಹಿಂಗೆ ಇಟ್ಕೊಬೋದು, ತೊಂದರೆ ಇಲ್ಲ. ಇದು ಎಲ್ಲಿರುತ್ತೋ ಅಲ್ಲಿಗೆ ಇಟ್ಕೊಂಡು ಅಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ನೀವು 1 ಇಂಚಷ್ಟು ಮೇಲಕ್ಕೆ ಹಾಕ್ಕೊಂಡ್ರು ಓಕೆ. ಏನಕ್ಕೆ ಬೇಕು ಸ್ಟಿಚಿಂಗಿಗೆ ಈ ಕಡೆ ಈ ಕಡೆ, ಅದಕ್ಕೆ ನೀವಿಲ್ಲ ಅಂದರೆ ಕೆಳಗಡೆ ಹಾಫ್ ಇಂಚು ಮೇಲ್ಗಡೆ ಹಾಫ್ ಇಂಚು ಬಿಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ ಇಲ್ಲಿಗೆ ಬಂದಿದೆ. ಇದನ್ನು ನಾನು ಒಂದು ಲೈನ್ ಹಾಕ್ತಾ ಇದ್ದೀನಿ. ಈ ಅಳತೆನಲ್ಲಿ ಯಾವ ರೀತಿ ಇದನ್ನು ತೆಗೆದುಕೊಳ್ಳೋದು, ನೆಕ್ ಯಾವ ರೀತಿ ತಗೊಳ್ಳೋದು, ಚೆಸ್ಟ್ ಯಾವ ರೀತಿ ತೆಗೆದುಕೊಳ್ಳೋದು, ಚೆಸ್ಟ್ ಏನಿರುತ್ತೆ ಇದು, ಇದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಈ ಲೈನಿಂದ ಈ ಏನು ಕಂಕ್ಳ ಹತ್ರ ಇಲ್ಲೆಲ್ಲ ತಗೊಳಕ್ ಹೋಗ್ಬೇಡಿ. ಈ ಲೈನ್ ಏನಿರುತ್ತೆ ಈ ಲೈನಿಂದ ಕರೆಕ್ಟಾಗಿ ಇದನ್ನ ಹಿಡ್ಕೊಂಡು ಇದನ್ನು ಹಿಂಗೆ ಮಾಡ್ಕೊಳ್ಳಿ. ಆವಾಗ ನಮಗೆ ಕರೆಕ್ಟಾಗಿ ಆ ಏನು ಬ್ಲೌಸಿನ ಅಳತೆ ಇರುತ್ತೆ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನಿಮ್ಗೊಂದು ವಿಷಯ ಗೊತ್ತಿರಲಿ, ಏನು ಈ ಮಾರ್ಕ್ ಹಾಕ್ಕೊತೀರಾ ಇಲ್ಲಿಂದ ಹಾಫ್ ಇಂಚ್ ಒಳಕ್ಕೆ ಹಾಕ್ಕೊಳ್ಳಿ. ನಾವು ಇದು ಲೂಸಿಂಗ್ ಅಂತ ಏನು ತಗೊತೀವಿ ಅದು ಬೇಕಾಗಿಲ್ಲ. ಕಂಕ್ಲಲ್ಲಿ ಲೂಸಿಂಗ್ ಅಂತ ಸ್ಟಿಚ್ ಹಾಕ್ಕೊತೀವಿ ಈ ಸ್ಟಿಚಿಂಗ್, ಆವಾಗ ಹಾಫ್ ಇಂಚ್ ಒಳಗಡೆಗೆ ಹೋಗುತ್ತೆ. ಆ ಹಾಫ್ ಇಂಚ್ ಬೇಡ ಬ್ಯಾಕ್ ಸೈಡಿಗೆ, ಹಂಗಾಗಿ ಏನು ರೆಡಿ ಇರುತ್ತೋ ಅದರಿಂದ ಹಾಫ್ ಇಂಚ್ ಒಳಗಡೆಗೆ ಹಾಕ್ಕೊಳ್ಳಿ. ಆವಾಗ ನಮಗೆ ಕರೆಕ್ಟಾಗಿರೋಂತಹ ಈಗ ನೋಡಿ ಉದ್ದ ಸಿಕ್ತು, ಮತ್ತು ಬ್ಲೌಸಿನ ಉದ್ದ ಸಿಕ್ತು, ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ, ಸರಿನಾ? ಇದು 2 ಇಂಚ್ ಐತೆ. ಇಲ್ಲಿ ನಾನು ಹಾಫ್ ಇಂಚು ಬಿಟ್ಕೊಂಡಿದ್ದೀನಿ. ಏನಂದರೆ ಬ್ಲೌಸಿನ ಅಳತೆ ಏನಿದೆ ಅಲ್ಲಿ ಬಿಟ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಕೂಡ ಹಾಫ್ ಇಂಚ್ ಬಿಟ್ಕೊಂಡ್ವಿ. ಇಲ್ಲಿ ನಾನು ಮಾರ್ಕ್ ಹಾಕ್ತೀನಿ. ಮಾರ್ಕ್ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ, ಈಗ ತೋರಿಸ್ತೀನಿ.
ಬ್ಲೌಸನ್ನು ಇಟ್ಬಿಟ್ಟು ಯಾವುದೇ ಟೇಪನ್ನು ನಾನು ಇಲ್ಲಿ ಯೂಸ್ ಮಾಡಲ್ಲ. ನೋಡಿ, ಕರೆಕ್ಟಾಗಿ ನೋಡಿ, ಏನು ಒಂದು ಚೂರು ಆ ಕಡೆ ಈ ಕಡೆ ಇಲ್ಲ, ಕರೆಕ್ಟಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಸಿಗುತ್ತೆ. ಇದು ಬಂದು ಬ್ಯಾಕ್ ಪಾರ್ಟಲ್ಲೂ ಅಷ್ಟೇ, ಆ ಸ್ಟಿಚಿಂಗಿಂದನ್ನು ನೀವು ಕಡಿಮೆ ಮಾಡಿಬಿಟ್ಟು ಮಾಡಬೇಕಾಗುತ್ತೆ. ಈಗ ಆಯಿತು, ನೆಕ್ ಯಾವ ರೀತಿ ತಗೊಳ್ಳೋದು ಅಲ್ವಾ? ನೆಕ್ ಯಾವ ರೀತಿ ತಗೊಬೇಕು ಅಂತಂದರೆ, ನಾನು ಈ ಅಳತೆಗೆ ಇಲ್ಲಿ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ ಹಿಂಗೆ ಇಟ್ಕೊಂಡು ನೋಡಿ, ಉಕ್ಸ್ ಕಡೆ ಇಟ್ಕೊಳ್ಳೋಣ. ರಿಂಗ್ ಕಡೆ ದಯವಿಟ್ಟು ಇಟ್ಕೊಳಕ್ಕೆ ಹೋಗಬೇಡಿ, ರಿಂಗ್ ಉಕ್ಸ್ ಕಡೆ ಇಟ್ಕೊಳ್ಳಿ. ಈ ಏನಿದೆ ಇದು, ಇದನ್ನು ಕೆಲವರು ಇನ್ನೂ ಒಂದು ನಿಮ್ಗೆ ಹೇಳಬೇಕು ನಾನು, ಬ್ಯಾಕಲ್ಲಿ ಏನು ಮಾಡಿರ್ತಾರೆ, ತುಂಬ ಚಿಕ್ಕದಾಗಿ ನಾನೇ ತೊಗೊತೀನಿ. ಫ್ರಂಟಲ್ಲಿ 2 ಇಂಚ್ ತೊಗೊಂಡ್ರೆ ಅಲ್ಲ, ಫ್ರಂಟಲ್ಲಿ 3 ಇಂಚ್ ತೊಗೊಂಡ್ರೆ ಬ್ಯಾಕಲ್ಲಿ 2 ಇಂಚ್ ತೊಗೊಂಡಿರ್ತೀನಿ. ಅಬ್ಸರ್ವ್ ಮಾಡ್ಬೋದು ನೀವು. ಹಂಗಾಗಿ ನೋಡಿ ಹಿಂಗೆ ಇಟ್ಕೊತೀನಿ. ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಮತ್ತು ಈ ಇಷ್ಟು ಚಿಕ್ಕ ಅಳತೆಗೆಲ್ಲ ನಾನು 1.5 ಇಂಚ್ ಅಷ್ಟೇ ಇಟ್ಕೊತೀನಿ. ನೆಕ್ಕಿನಾಗಲ್ಲ 1.5 ಇಂಚನ್ನು ಇಟ್ಕೊತಾ ಇದ್ದೀನಿ. ಇವರು ತುಂಬ ಇಲ್ಲಿ ಬ್ರಾಡ್ ತೊಗೊಂಡಿರ್ತಾರೆ ಫ್ರೆಂಡ್ಸ್. ಅದು ನೆಕ್ಕನ್ನು ನಾವು ಚೆಸ್ಟ್ ಮೇಲೆ ತೊಗೊಬೇಕಾಗುತ್ತೆ, ಇದರಲ್ಲೆಲ್ಲ ತಗೊಳಕ್ಕಾಗಲ್ಲ. ಏನು ಇದರಲ್ಲಿ ತೋರಿಸಿ, ಬ್ಲೌಸಲ್ಲಿ ತೋರಿಸಿ, ಅದರೊಳಗೆ ಅಕಸ್ಮಾತ್ ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಿರ್ಬೋದು, ಅದೆಲ್ಲ ಇರ್ಬೋದು. ನಾನು ಇಲ್ಲಿ ಬಂದು ನೆಕ್ಕಿನ ಅಗಲ ಬಂದು ಇಲ್ಲಿ ಕಡಿಮೆ ನಾನು ಹೇಳ್ತೀನಿ, ಇಲ್ಲಿ ಕಡಿಮೆ ತಗೊಳಕ್ಕೆ ಹೇಳ್ತೀನಿ, ಇಲ್ಲಿ ಬ್ರಾಡ್ ತಗೊಳಕ್ಕೆ ಹೇಳ್ತೀನಿ. ಅದಾಗಿ ಹೆಂಗೆ ಯಾವ ರೀತಿ ತಗೊಬೇಕು ಅಂತ ಆಲ್ಮೋಸ್ಟು ನಮಗೆ ಗೊತ್ತೇ ಆಗಲ್ಲ, ಹೇಳಬೇಕು ಅಂದರೆ ಗೊತ್ತಾಗಲ್ಲ. ಇಲ್ಲಿಂದ ನಾನು ಏನು ಮಾಡ್ತೀನಿ, ಇನ್ನು ನೀವೇನು ಮಾಡ್ಕೊಬೋದು ಅಂದರೆ ನಾನು ಇಲ್ಲಿ ತೋರಿಸ್ತೀನಿ. ನಾನು ಇಲ್ಲಿಂದ ಒಂದು ಸ್ಟ್ರೈಟ್ ಲೈನ್ ಎಳೆಯೋಣ, ಹಿಂಗೆ ಎಳ್ಕೊಂಡು ನೋಡಿ, ಇಲ್ಲಿಂದ ಇಷ್ಟು, ಇಲ್ಲಿಂದ ಎಷ್ಟಿದೆ ಅದನ್ನು ಟ್ರೈ ಮಾಡ್ತೀನಿ. ಅಷ್ಟನ್ನು ನಾವು ಇಟ್ಕೊಬೇಕಾಗುತ್ತೆ. ಒಂದು ಇಷ್ಟು ಇಟ್ಕೊಳ್ಳಿ ಫ್ರೆಂಡ್ಸ್, 1.5 ಇಂಚ್ ಇಟ್ಕೊಳ್ಳಿ. ನಾನು ಈ ಅಳತೆಗೆ ನಾನು 1.5 ಇಂಚನ್ನು ತಗೊತಾ ಇದ್ದೀನಿ. ನೆಕ್ಕಿನ ಅಗಲ 1.75 ಇದೆ, 1.75 ಓಕೆ, 1.75ನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಕೆಲವೊಂದ್ಸಲ ನೆಕ್ಕು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋರಿಗೆ ಇವರು ಡೋರಿ ಯಾವುದೇ ಡೋರಿ ಹಾಕಲ್ಲ. ಹಂಗಾಗಿ ನಾನೇ ಹೇಳ್ತಾ ಇರ್ತೀನಿ, ಫ್ರಂಟಲ್ಲಿ 3 ಇಂಚನ್ನು ತೆಗೆದುಕೊಳ್ಳಿ ಅಂತೀನಿ, ಬ್ಯಾಕಲ್ಲಿ 2.5 ಇಂಚನ್ನು 2 ಇಂಚನ್ನು ತೆಗೆದುಕೊಳ್ಳಿ ಅಂತೀನಿ, ಕೆಳಗಡೆ ಬ್ರಾಡ್ ಮಾಡಿ ಅಂತೀನಿ. ಅವಾಗ ಏನಾಗುತ್ತೆ, ನೀವು ನೆಕ್ಕು ಮತ್ತು ಶೋಲ್ಡರನ್ನು ಚೆಸ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಚೆಸ್ಟ್ ಮೇಲೆ ಮಾಡ್ಕೊಳ್ಳಿ, ಆರಾಮಾಗಿ ಬರುತ್ತೆ, ತೊಂದರೆ ಇಲ್ಲ. ನಾನಿಲ್ಲಿ 1.75 ಇಂಚ್ವರೆಗೂ ನಾನು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ. ಚೆಸ್ಟ್ ಮೇಲೂ ಡಿಪೆಂಡ್ ಆಗುತ್ತೆ. ಒಂದ್ಸಲ ಚೆಸ್ಟ್ ಎಷ್ಟಿದೆ ಅಂತ ಒಂದ್ಸಲ ನೋಡ್ಕೊಳ್ಳೋಣ. ಟೇಪಲ್ಲಿ ನೋಡ್ಕೊಳ್ಳಿ, ಬ್ಲೌಸ್ ಇಟ್ಕೊಂಡೇ ಬೇಕಾದರೆ ನೀವು ಮಾಡ್ಕೊಬೋದು, ತೊಂದರೆ ಇಲ್ಲ. ಇದು ಬಂದು 8, 8.5 ಐತೆ ಫ್ರೆಂಡ್ಸ್. 8 4 32, 34 ಇದೆ ಸುತ್ತಳತೆ ಇದ್ದಿದ್ದು. ಹಂಗಾಗಿ ನಾನಿಲ್ಲಿ ಬಂದು 1.5 ಇಂಚು ಅಥವಾ 1.75ಗೆ ನಾನು ನೆಕ್ಕಿನ ಅಗಲವನ್ನು ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಬೇಕಾದರೆ ನೀವು ಈ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ನೋಡಿ, ಅದಕ್ಕೆ ಹಾಫ್ ಇಂಚ್ ನಾವು ಸೇರಿಸ್ಕೊಬೇಕಾಗುತ್ತೆ. ಯಾಕಂದರೆ ಈ ಕಡೆನೂ ಸ್ಟಿಚಿಂಗ್ ಹೋಗುತ್ತೆ, ಈ ಕಡೆನೂ ಸ್ಟಿಚಿಂಗ್ ಹೋಗುತ್ತೆ. ಹಂಗಾಗಿ 2.5 ಐತೆ ಫ್ರೆಂಡ್ಸ್. ನಾನು 3 ಇಂಚು ಅಥವಾ 3.25ವರೆಗೂ ನಾನು ಏನು ಮಾಡ್ತೀನಿ, ತೊಗೊತೀನಿ. ನಾನು ಉದ್ದ ತೋಳಿಟ್ಟಾಗ ಹೇಳ್ತಿರ್ತೀನಿ 3 ಇಂಚೇ ಸಾಕು ಅಂತ. ನಾನು 3 ಇಂಚೇ ತೊಗೊತೀನಿ ಫ್ರೆಂಡ್ಸ್, ತುಂಬ ಜಾಸ್ತಿ ಎಲ್ಲ ಬೇಡ ನನಗೆ. ನೋಡಿ, ಇಲ್ಲಿ ಬಂದು 4.5, 4.75ವರೆಗೂ ನಾನು ಶೋಲ್ಡರು ಮತ್ತು ನೆಕ್ಕು ಸೇರಿಸಿ 34 ಎದೆ ಸುತ್ತಳತೆಗೆ ಬ್ಯಾಕ್ ಪಾರ್ಟಲ್ಲಿ ತೆಗೆದುಕೊಂಡಿದ್ದೀನಿ. ಈಗ ಇನ್ನೂ ಒಂದು ಇದು ಬಂದು ಅಳತೆ. ಇಲ್ಲಿ ನಾವು ಶೋಲ್ಡರು ಮತ್ತು ನೆಕ್ಕನ್ನು ನಿಮ್ಗೆ ಹೇಳಲೇಬೇಕು. ಶೋಲ್ಡರು ಮತ್ತು ನೆಕ್ಕು ಕಡಿಮೆ ತಗೊಂಡಾಗ ನಾವೇನು ಮಾಡಬೇಕಾಗತ್ತೆ, ಈ ಪಾರ್ಟನ್ನು ಇದಕ್ಕೆ ಈ ಅಳತೆಗೆ ಕಾಮನ್ ಆಗಿ ನಾವು 5 ಇಂಚು ಅಥವಾ 5.25ವರೆಗೂ ನಾವು ತೊಗೊಬೇಕಾಗತ್ತೆ ನೆಕ್ಕು ಮತ್ತು ಶೋಲ್ಡರನ್ನು ಸೇರಿಸಿ. ನಾನಿಲ್ಲಿ 5.5ಗೆ ಹೋಗ್ತೀನಿ ಫ್ರೆಂಡ್ಸ್, 5.5ಗೆ ಹೋಗ್ತೀನಿ. 5.5ಗೆ ಒಂದು ಲೈನನ್ನು ಹಾಕ್ಕೊಳ್ಳಿ ನೀವು. ಈ ಏನಿದೆ ಇದನ್ನು ಈ ಪಾರ್ಟನ್ನು ಹಿಂಗೆ ಸ್ವಲ್ಪ ಆರ್ಮೋಲನ್ನು ಹೆಚ್ಚಿಸ್ಕೊತೀನಿ. ಹೆಚ್ಚಿಸ್ಕೊಂಡ್ಲೇಬೇಕು, ನಾವು ನೆಕ್ಕು ಮತ್ತು ಶೋಲ್ಡರನ್ನು ಕಡಿಮೆ ತೊಗೊಂಡಿರ್ತೀವಿ, ಇಲ್ಲಿ ಹೆಚ್ಚಿಸ್ಕೊಳ್ಳಿ ದಯವಿಟ್ಟು ಇದನ್ನು. ಮತ್ತು ಇಲ್ಲಿಂದ ನಾನೇನು ಮಾಡ್ತಾಯಿದ್ದೀನಿ, ಇವ್ರದ್ದು ತುಂಬ ಕಡಿಮೆ ಇರೋದ್ರಿಂದ 5.25ಗೆ, 5.25 ನೋಡ್ತಾ ಇರ್ಬೋದು, 5.25ಗೆ ನಾನೇನು ಮಾಡ್ತೀನಿ, ಆರ್ಮೋಲ್ ರೌಂಡಿಂಗನ್ನು ಅಥವಾ 5 ಇಂಚ್ಗೂ ಕೂಡ ನೀವು ತೊಗೊಬೋದು, 5 ಇಂಚ್ಗೆ ತೊಗೊಬೋದು. ಇಲ್ಲಿ ಎಷ್ಟಿದೆ ನಾವು ಚೆಕ್ ಮಾಡೋಣ. ಈಗ ಟೇಪ್ ಬೇಡ ನನಗೆ, ಅದು ಟೇಪ್ ರೂಢಿ ಆಗಿಬಿಟ್ಟು ತೊಗೊಂಡಿದ್ದು ಸಾರಿ. ಅದನ್ನು ಬ್ಲೌಸಲ್ಲೇ ನಾವು ಅಳತೆ ತಗೊಂಡಾಗ ಏನು ಮಾಡಬೇಕಾಗುತ್ತೆ, ಇಲ್ಲ ಹಾಫ್ ಇಂಚ್ ನಾನು ಏನು ಬಿಟ್ಟಿದ್ದೀನಿ ಸ್ಟಿಚಿಂಗಿಗೆ ಅದನ್ನು ಬಿಟ್ಬಿಡಿ. ಬಿಟ್ಬಿಟ್ಟು ನಾವೇನು ಮಾಡಬೇಕಾಗುತ್ತೆ, ಎಷ್ಟಿರುತ್ತೋ ಈಗ ಆಲ್ರೆಡಿ ಇಲ್ಲಿ ಡಾಟ್ ಹಿಡಿಯಂಗಿದ್ರೆ ಮಾತ್ರ, ಇಲ್ಲಿ ನಾನು ಡಾಟ್ ಯಾವುದೇ ರೀತಿ ಹಿಡಿಯಲ್ಲ. ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಸ್ಟಿಚ್ಚು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿದೆ ಸ್ಟಿಚ್ಚು, ಈ ಏನು ಸ್ಟಿಚ್ ಇದೆ ಇದು ಇಲ್ಲಿಗಿದೆ, ಇಲ್ಲಿಗಿದೆ. ನಾನು ತೆಗೆದುಕೊಂಡಿರೋದು ಕರೆಕ್ಟ್ ಅಳತೆ ನೋಡಿ, ಇಲ್ಲಿಗಿದೆ. ನಾನು ಇಲ್ಲಿ ಕಟ್ ಮಾಡಿದಾಗ ಸ್ಟಿಚಿಂಗ್ ಇಲ್ಲಿಗೆ ಕರೆಕ್ಟಾಗಿ ಬರುತ್ತೆ. 5.5ಗೆ ಪರ್ಫೆಕ್ಟು. ನೀವೇನು ಮಾಡಿ ನೀಟಾಗಿ ಅಕಸ್ಮಾತು ಇದೇ ಇಲ್ಲಿಂದ ಇಲ್ಲಿಗಿಡ್ಕೊಂಡಾಗಲೇ ನಿಮಗೆ ಸಿಗೋದು. ಆರ್ಮೋಲ್ ರೌಂಡಿಂಗ್ ಏನಿದೆ ಅದನ್ನು ನಾವು ಇಲ್ಲಿಂದ ಹಿಡಿಯೋಕ್ಕಾಗಲ್ಲ, ಇಲ್ಲಿಂದಲೇ ತೊಗೊಬೇಕಾಗತ್ತೆ. ಕರೆಕ್ಟಾಗಿದೆ, ಅವ್ರೇನು ಕೊಟ್ಟಿದ್ದಾರೆ ಇಲ್ಲಿಗೆ ಸ್ಟಿಚ್ ಬರೋ ಥರ ಇದೆ. ನಾನು ಇಲ್ಲಿ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಇದನ್ನು ಒಂದು ನೀಟಾಗಿ ಒಂದು ರೌಂಡ್ ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಕೊಟ್ಕೊಳ್ಳಿ, ಆವಾಗ ನಮಗೆ ಕರೆಕ್ಟಾಗಿರೋಂತಹ ಆರ್ಮೋಲ್ ಸಿಕ್ತು. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಬ್ಯಾಕಲ್ಲಿ ನಾನು ನೋಡಿ, ಇದು ಬಂದು ಇದು ಕೂಡ ಮಾರ್ಜಿನ್ಗೆ ಅಂತ ಹಾಫ್ ಇಂಚ್ ಏನಿತ್ತು ಅದರದ್ದು ಪಾಯಿಂಟ್ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ.
ನೀವು ಅಬ್ಸರ್ವ್ ಮಾಡ್ಬೋದು, ನಾನು ಅಳತೆಗಿಂತ ಹಾಫ್ ಇಂಚ್ ಏನು ಚೆಸ್ಟ್ ಇತ್ತೋ ಅದಕ್ಕಿಂತ ಕಡಿಮೆನೇ ತೆಗೆದುಕೊಂಡಿದ್ದೀನಿ. ಬೇಕು ಅಂದರೆ ಟೇಪಲ್ಲಿ ಒಂದು ಸಲ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ, 8.5 ಇತ್ತು, ನಾನು 8 ಇಂಚ್ಗೆ ತೆಗೆದುಕೊಂಡಿದ್ದೀನಿ. ಬ್ಯಾಕ್ ಪಾರ್ಟು ಬ್ಲೌಸ್ ಉದ್ದನೂ ಕೂಡ ಕರೆಕ್ಟಾಗಿದೆ. ನಾವೇನು ಅಳತೆ ತೆಗೆದು ಬ್ಲೌಸಲ್ಲೇ ಹಿಡ್ಕೊಂಡು ನೋಡ್ಕೊಂಡ್ವಿ, ಅದರ ಅಳತೆಗಿದೆ. ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟು ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ಏನಿರುತ್ತೋ ನಾನು ಅದಕ್ಕೆ ಪ್ಲಸ್, ಇವ್ರದ್ದು ತುಂಬ ಚೆಸ್ಟ್ ದಪ್ಪ ಇರೋದು ಅಥವಾ ಅವರು ತುಂಬ ಉದ್ದ ಇದ್ದು ಅವಾಗ ಮಾತ್ರನೇ ನಾನು ಹೇಳ್ತೀನಿ ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತಗೊಳ್ಳಿ ಅಂತ ಹೇಳ್ತೀನಿ. ಆದರೆ ಇದು ಇವ್ರದ್ದು ಅಂತೂ ಅಳತೆ ತುಂಬ ಚಿಕ್ಕ ಅಳತೆ, ಮತ್ತು ಇವ್ರಿಗೆ ಯಾವುದೇ ಕಾರಣಕ್ಕೂ ಹೆವಿ ಚೆಸ್ಟ್ ಆ ಥರ ಏನಿಲ್ಲ. ಹಂಗಾಗಿ ನಾನು ಯಾವುದನ್ನು ಕೂಡ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ತಗೊಳಲ್ಲ. ಪ್ರತಿಯೊಂದಕ್ಕೂ ಬೇರೆ ಆದ ಕಟಿಂಗೇ ಇರುತ್ತೆ. ನೀವು ಅನ್ಕೊಬೋದು ಎಲ್ಲಕ್ಕೂ ಒಂದೇ ಥರ, ಖಂಡಿತ ಒಂದೇ ಥರ ಇಲ್ಲ. ಇದು ಬಂದು 34 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಆಗಿರುತ್ತೆ. ಇಲ್ಲಿ ನಾನು ನೆಕ್ಕಿನ ಅಗಲ ಬಂದು ಮಿನಿಮಮ್ 2.5, ಫ್ರಂಟಲ್ಲಿ 2.5 ತಗೊತೀನಿ ಫ್ರೆಂಡ್ಸ್. ಇದ್ರೊಳಗೆ ಇಟ್ಕೊಂಡು ನೋಡ್ಬೋದು, ಯಾಕಂದರೆ ಕೆಲವೊಂದು ಸಲ ಮಾತ್ರ ಇಲ್ಲಿ ಬಂದು ನೆಕ್ಕಿನ ಅಗಲ ಎಷ್ಟಿದೆ ಅಂತ ಬೇಕಾದರೆ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕ್ಕೊತೀನಿ, ಇದರಲ್ಲೇ ಹಾಕ್ಕೊಳ್ಳಿ ನೀವು, ಇದರಲ್ಲೇ ಬೇಡ ನಮಗೆ, ಟೇಪಲ್ಲೇನು ಬೇಡ, ಇದರಲ್ಲೇ ಹಾಕ್ಕೊಳ್ಳಿ. ಕ್ಲೀನಾಗಿ ಹಿಂಗೆ ಇಟ್ಕೊಂಡು ಎಷ್ಟಿದೆಯೋ ಅಷ್ಟನ್ನು ನೆಕ್ಕಿನ ಅಗಲವನ್ನು ಕೊಟ್ಕೊಳ್ಳೋಣ. ಹೇಳ್ಬೇಕು ಅಂದರೆ ಇದು ತುಂಬ ಜಾಸ್ತಿನೇ ನೆಕ್ಕನ್ನು ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ರೆಡಿ ಇರೋದು ಈಗ ರೆಡಿ ಏನಿದೆಯೋ ಅದಕ್ಕೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ ನೋಡಿ, 2.5 ಇದೆ. ನಾನು ಇನ್ನೊಂದು ಸ್ವಲ್ಪ ಈಗ ಆಲ್ರೆಡಿ ರೆಡಿ ಆಗಿರೋದಿದು ಸ್ವಲ್ಪ ಒಳಗಡಿಕೆ ನಾವೇನು ಮಾಡಬೇಕಾಗತ್ತೆ, ಮಾರ್ಕಿಂಗನ್ನು ಹಾಕ್ಕೊತೀನಿ. ಆ ಡೀಪ್ ಬಂದು ಇದ್ರೊಳಗೆ ಎಷ್ಟಿದೆಯೋ ಡೀಪು ಅವರು ಎಷ್ಟು ಕೊಟ್ಟಿದ್ದಾರೋ ಅಷ್ಟೇ ಇಟ್ಕೊಳ್ಳೋಣ, ತುಂಬ ಜಾಸ್ತಿ ಎಲ್ಲ ಏನು ಬೇಡ. ಮತ್ತು ಹಾಫ್ ಇಂಚ್ ಕೆಳಕ್ಕೆ ಇಟ್ಕೊತೀನಿ, ಯಾಕಂದರೆ ನಮ್ಮದು ಸ್ಟಿಚಿಂಗ್ ಏನಿದೆ, ಇಲ್ಲಾಂದರೆ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಏನು ಮಾರ್ಕ್ ಮಾಡಿರ್ತೀರೋ ಅಲ್ಲಿಂದ ಕರೆಕ್ಟಾಗಿ ರೆಡಿಗೆ ನಮಗೆ ಸಿಗುತ್ತೆ. ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ. ಹಂಗಾಗಿ ಹಿಂಗಿಟ್ಕೊಂಡು ಈ ರೀತಿ ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ನೆಕ್ಕಿನ ಡೀಪ್ ಇದೆ ಅದೆಲ್ಲ ಗೊತ್ತಾಗಲ್ಲ. 6 ಇಂಚಸನ್ನು ತೆಗೆದುಕೊಂಡಿದ್ದಾರೆ ಇವರು ನೆಕ್ಕಿನ ಅಗಲ. ಬ್ಲೌಸ್ ಲೆಂತ್ ಬಂದು ಇದರೊಳಗೆ ಯಾವುದೇ ರೀತಿ ತೊಗೊಬೇಕು ಅಂತ ಅಂದರೆ ಏನು ಬೆನ್ನಿರುತ್ತೋ ಅದಕ್ಕೆ ತಗೊಂಡು ಪ್ಲಸ್ 2 ಇಂಚಸನ್ನು ತೆಗೆದುಕೊಳ್ಳಿ, ಅಥವಾ 2.5ವರೆಗೂ ತೊಗೊಬೋದು. ನೋಡಿ, ಮಾರ್ಜಿನ್ಗೋಸ್ಕರ ನಮಗೆ ಬೇಕೇ ಬೇಕು. ಇಲ್ಲಿಂದ ಬ್ಲೌಸ್ ಉದ್ದ ಇಷ್ಟು, ಇದಕ್ಕೆ ನಾವು 2 ಇಂಚಸ್ ಇದಕ್ಕಾದರೂ ನಾವು ಟೇಪ್ ತೊಗೊಳ್ಲೇಬೇಕು. ಪ್ಲಸ್ 2 ಇಂಚಸ್ಸು ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ.
ಏನು ಅಳತೆ ಬ್ಲೌಸ್ ಇದೆ ಅದಕ್ಕೆ ನಾವು 2 ಇಂಚು ಅಥವಾ 2 ಕಾಲ್ವರೆಗೂ ನೀವೇನು ಮಾಡ್ಬೋದು, ತೊಗೊಬೋದು. ನೋಡಿ, ನಾನು 2 ಕಾಲ್ಗೆ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಬೆಲ್ಟ್ ಪಟ್ಟಿ ಎಷ್ಟಿದೆ ಅನ್ನೋದನ್ನು ತೋರಿಸೋಣ. ಅದಕ್ಕೂ ಮುಂಚೆ ನೀವೇನು ಇದಿದೆಯೇ ಇದು ಈ ಪಾಯಿಂಟ್ ಏನಿದೆ ಇಲ್ಲಿ ಬೆಲ್ಟ್ ಪಟ್ಟಿದು, ಅಲ್ಲಿ ನಮ್ಗೆ ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ಸಿಕ್ಕೋಗುತ್ತೆ ಸೆಂಟರ್ಗೆ. ಇದು ಹಿಂಗಿದೆಯಲ್ಲ, ಇದನ್ನು ಇಲ್ಲಿಂದ ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿಬಿಟ್ಟು ನಾವು ಮಾರ್ಜಿನ್ ಸೇರಿಸಿ ಇಲ್ಲಿಗೆ ಒಂದು 3/4 ಇಂಚ್ಗೆ ನಾವು ಡೌನಿಂಗನ್ನು ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗೋದ್ರಿಂದ ನಾನೊಂದು 3/4 ಇಂಚ್ಗೆ ಮಾರ್ಕನ್ನು ಹಾಕ್ತಾಯಿದ್ದೀನಿ. ಈಗ ನಾವೇನು ಮಾಡಬೇಕಾಗುತ್ತೆ, ಇಲ್ಲೂ ಅಷ್ಟೇ ಎಷ್ಟಿದೆ ಒಂದು ಸಲ ನೋಡಿಕೊಂಡು ಬೆಲ್ಟ್ ಪಟ್ಟಿ ಹಾಫ್ ಇಂಚ್ ಮೇಲ್ಕಡೆಗೆ ತೊಗೊಬೇಕು. ಯಾಕಂದರೆ ನಾವು ಏನು ಕಟಿಂಗ್ ಮಾಡಿರ್ತೀವಿ ಸ್ಟಿಚಿಂಗಿಗೆ ಬರುತ್ತೆ. ಇಲ್ಲೂ ಅಷ್ಟೇನೆ, ಇಲ್ಲಿ ಇದೆ, ಇಲ್ಲಿಗೆ ಹಾಕ್ಕೊಬೇಕಾಗುತ್ತೆ ಕಟಿಂಗ್. ನಾನು ಒಂದು ಸ್ವಲ್ಪ ಕಡಿಮೆನೇ ತೊಗೊತೀನಿ ಫ್ರೆಂಡ್ಸ್, ಯಾಕಂದರೆ ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಬೆಲ್ಟ್ ಪಟ್ಟಿ ದೊಡ್ಡದಾಗಿ ತಗೊಳೋ ಅವಶ್ಯಕತೆಯೇ ಇಲ್ಲ. ನೋಡಿ, ಆಯಿತು. ಈಗ ನಮ್ಮದು ಬೆಲ್ಟ್ ಪಟ್ಟಿ ಮಾರ್ಕಿಂಗ್ ಆಯಿತು. ಇದು ಕೂಡ ಕರೆಕ್ಟಾಗಿ ಇಷ್ಟು ಬೇಕು. ಹಂಗಾಗಿ ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ ಮತ್ತು ಇಲ್ಲೂ ಕೂಡ ಸ್ಟಿಚಿಂಗ್ ಮಾಡಬೇಕು. ಹಂಗಾಗಿ ಇಲ್ಲಿ ಇರೋದು ಅದು ಅಳತೆ ಇಷ್ಟನ್ನು ನಾವು ಎಕ್ಸ್ಟ್ರಾ ತೊಗೊಂಡ್ರೆ ಸರಿ ಹೋಗುತ್ತೆ. ಇವರು ಬೆಲ್ಟ್ ಪಟ್ಟಿ ತುಂಬ ದೊಡ್ಡದಾಗಿ ತೊಗೊಂಡವ್ರೆ. ಇಷ್ಟು ಚಿಕ್ಕದಾಗಿ ನೋಡಿ, ಎಷ್ಟು ದೊಡ್ಡದಾಗಿ, ಇಷ್ಟು ದೊಡ್ಡದಾಗಿದೆ. ನನಗೆ ಅಷ್ಟು ದೊಡ್ಡದಾಗಿ ಅವಶ್ಯಕತೆ ಏನಿಲ್ಲ, ಬೆಲ್ಟ್ ಪಟ್ಟಿ ಚಿಕ್ಕದಾಗಿ ತೆಗೆದುಕೊಂಡ್ರೆ ಓಕೆ. ಮತ್ತು ಇಲ್ಲಿಂದ ಇಲ್ಲಿಗೆ 3 ಇಂಚ್ ತೆಗೆದುಕೊಳ್ಳಿ. ಅಲ್ಲೂ ಇದರೊಳಗೂ 3 ಇಂಚಿದೆ, ಏನು ಬ್ಲೌಸಲ್ಲೂ ಕೂಡ ಅಳತೆಲ್ಲೂ 3 ಇಂಚಿದೆ, 3 ಇಂಚ್ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿಂದನೂ ಅಷ್ಟೇ 5.25 ಅಥವಾ 5.5ಗೆ ನೀವು ಮಾಡ್ಕೊಬೋದು. 5.25ಗೆ ಇಟ್ಕೊತಾ ಇದ್ದೀನಿ. ಸೇಮ್ ಟೇಪ್ ಬ್ಲೌಸಲ್ಲೇ ನೋಡಿಸಿ ಅಂತಂದರೆ ಬ್ಲೌಸಲ್ಲೂ ಕೂಡ ಅಷ್ಟೇ ಇದೆ. ನಾನೀಗ ಹೆಂಗೆ ಮಾಡೋದು ಬ್ಲೌಸಲ್ಲಿ, ಹೆಂಗೆ ಆ ಥರ ಮಾಡೋದು ಅಂದರೆ ಆಲ್ರೆಡಿ ನಾವು ಬ್ಯಾಕ್ ಪಾರ್ಟ್ ನೋಡ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ತೋರಿಸ್ತೀನಿ. ಇಲ್ಲಿಗೆ ನಾವು ಈಗ ಮಾರ್ಕ್ ಹಾಕ್ತೀನಿ, ನಾರ್ಮಲ್ ಮಾರ್ಕಿಂಗ್. ಸರಿನಾ? ಇಲ್ಲಿ ಕಟ್ ಮಾಡ್ತೀನಿ ನಾನು. ಕಟ್ ಮಾಡೋದ್ರಿಂದ ಹಾಫ್ ಇಂಚ್ ಕೆಳಗಡೆಗೆ, ಅಂದರೆ ನಾನು ಇಲ್ಲಿ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಬರೋದದು. ನೋಡಿ, ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಇಲ್ಲಿ ಆಲ್ರೆಡಿ ಇದೆ. ಮತ್ತು ಇಲ್ಲಿ ಹಾಫ್ ಇಂಚ್ ನಮ್ಮದು ಬೆಲ್ಟ್ ಪಟ್ಟಿ ಏನಿದೆ ಇಲ್ಲಿ ಹಾಫ್ ಇಂಚ್ ಅಂದರೆ ಬಾಡಿ ಪಾರ್ಟು ಮತ್ತು ಬೆಲ್ಟ್ ಪಟ್ಟಿ ಸೇರಿಸ್ತೀನಲ್ಲ, ಹಾಫ್ ಇಂಚ್ ಇಲ್ಲಿ ಹೋಗುತ್ತೆ. ನೋಡ್ತಾ ಇರ್ಬೋದು. ಇನ್ನಿಷ್ಟು ಎಕ್ಸ್ಟ್ರಾ ಇರೋದು ಇಲ್ಲೂ ಕೂಡ ಮಾರ್ಜಿನ್ಗೆ ಅಂತ ಏನಿದೆ ಅದು ನಮಗೆ ಕರೆಕ್ಟಾಗಿ ಅಳತೆ ಸಿಗುತ್ತೆ. ಇಲ್ಲೂ ಸ್ಟಿಚಿಂಗ್ ಇಲ್ಲೂ ಸ್ಟಿಚಿಂಗ್ ಹೋಗೋದಾಗ ಅಷ್ಟು ನಮಗೆ ಸಿಗುತ್ತೆ ಕರೆಕ್ಟಾಗಿ. ಮತ್ತು ಚೆಸ್ಟ್ ಏನಿದೆ ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೊಬೇಕು. ನಾನು ಹೇಳ್ತಾನೆ ಇರ್ತೀನಿ ನೋಡಿ, ಕರೆಕ್ಟಾಗಿ ಹೆಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಎಲ್ಲಿಗೆ ಬರುತ್ತೋ ಚೆಸ್ಟ್ ಅಲ್ಲಿಗೆ ಮಾರ್ಕ್ ಹಾಕಿ ಅಲ್ಲಿಂದ ಹಾಫ್ ಇಂಚ್ ಲೂಸಿಂಗ್ ಅಂತ ತೊಗೊಬೇಕಾಗತ್ತೆ. ನಾನಿಲ್ಲಿ ಯಾವುದೇ ಇದು ಮಾಡ್ತಾಯಿಲ್ಲ ಫ್ರೆಂಡ್ಸ್, ಜಾಸ್ತಿ ಎಲ್ಲ ತಗೊತಾ ಇಲ್ಲ. ಕರೆಕ್ಟಾಗಿ ಇದು ಕರೆಕ್ಟ್ ಅಳತೆ. ಇಲ್ಲ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿರೋದು, ಅದಕ್ಕೆ ಪ್ಲಸ್ 2 ಇಂಚಸ್ಸು ಮಾರ್ಜಿನ್. ಇಷ್ಟೇ ಬ್ಲೌಸು, ಇನ್ನೇನು ಇರಲ್ಲ. ಇಲ್ಲೇನು ಇದಿರುತ್ತೆ ಕರೆಕ್ಟಾಗಿ ಇದು ನೋಡ್ಕೊಳ್ಳಿ ಒಂದ್ಸಲ. ಇದೇನಿದೆ ಡಾಟ್ ಪಾಯಿಂಟು, ಇಲ್ಲಿಂದ ಇಷ್ಟು ಬಿಡಬೇಕಾಗುತ್ತೆ. ಯಾಕಂದರೆ ಸ್ಟಿಚಿಂಗ್ ಇದು ಸೆಂಟರ್ ಪಾಯಿಂಟು, ಸೆಂಟರ್ಗೆ ಸ್ಟಿಚ್ ಇದೆ, ಸೆಂಟರ್ಗೆ ಅದನ್ನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇದು ಬಂದು ಸೆಂಟರ್, ಈ ಕಡೆಗೆ 1.5 ಇಂಚು, ಈ ಕಡೆಗೆ 1.5 ಇಂಚು. 1.5 ಇಂಚು ಬೇಡ, ಇವ್ರು ತುಂಬ ಚಿಕ್ಕದಿರೋದ್ರಿಂದ ಇಷ್ಟನ್ನು ತೆಗೆದುಕೊತೀನಿ. ನಾನು ಒಂಚೂರು ಈ ಕಡೆಗೆ ಮಾಡ್ತೀನಿ ಫ್ರೆಂಡ್ಸ್, ನೋಡಿ ಈ ರೀತಿ. ಅವಾಗ ಕರೆಕ್ಟಾಗಿ ಬರುತ್ತೆ. ಬೇಕು ಅಂದರೆ ಇಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಹಾಫ್ ಇಂಚ್ ಹಿಂಗೆ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನು ಇಲ್ಲಿ ಯಾವುದೇ ಕಟಿಂಗ್ ಮಾಡ್ತಾ ಇಲ್ಲ. ಏನು ಅಳತೆ ಬ್ಲೌಸ್ ಇದೆ ಅದು ಕರೆಕ್ಟಾಗಿ ಅವ್ರು ಕೊಟ್ಟಿರೋ ಅಳತೆಗೆ ಬರಬೇಕು ಅಂದರೆ ನಾನು ಇಲ್ಲಿ ಯಾವುದೇ ಕಟಿಂಗನ್ನು ಮಾಡೋ ಅಷ್ಟು ಇಲ್ಲ. ಮತ್ತು ಅವರು ನೆಕ್ಕಿಂದ ಏನು ಇದಿದೆ ಅದನ್ನು ಬ್ರಾಡಾಗಿ ಹಿಂಗೆ ತಗೊಂಡಿದ್ದಾರೆ. ಹಂಗಾಗಿ ನಾನು ಬ್ರಾಡಾಗಿ ನೋಡಿ ನೀಟಾಗಿ ಹಿಂಗೆ ಕಟ್ ಮಾಡಿದ್ದೀನಿ. ಈ ಥರ ಬರೋ ಥರ ನೋಡ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ. ನಮಗೆ ಬೆಲ್ಟ್ ಪಟ್ಟಿ ಇಷ್ಟು ಅಗಲ ಬೇಕಾಗಿಲ್ಲ, ಇಷ್ಟು ಸಾಕಾಗುತ್ತೆ. ನೋಡಿ, ಇದು ಬಂದು ಮೇಲ್ಗಡೆ ಪಾರ್ಟ್, ಇಷ್ಟೇ ಸಾಕಾಗುತ್ತೆ ನಮಗೆ. ಇದು ಮೇಲ್ಗಡೆ ಇದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ನಾವು ಇನ್ನೊಂದು ಪಾರ್ಟನ್ನು ಇಲ್ಲಿ ಕಟ್ ಮಾಡ್ಕೊಬೋದು. ತುಂಬಾ ಬಟ್ಟೆ ಇದೆ ಇದರೊಳಗೆ, ಏನಂತ ರಿಸ್ಕ್ ಅನಿಸಲ್ಲ. ಯಾಕಂದರೆ ನಾನು ತುಂಬ ಚಿಕ್ಕಳತೆ ಇದು, ನಾನು ತೆಗೆದುಕೊಂಡಿರೋದು 1 ಮೀಟರ್ ಬಟ್ಟೆ, ಹಾಗಾಗಿ ಸಿಗುತ್ತೆ ನಮಗೆ. ಇದು ಮೇಯ್ನ್ ಬಟ್ಟೆ ಕಟ್ ಮಾಡಬೇಕಾದ್ರೆ ಒಂಚೂರು ಒಂದು ಪಾಯಿಂಟ್ ನಾವೇನು ಮಾಡಬೇಕಾಗತ್ತೆ, ಬೆಲ್ಟ್ ಪಟ್ಟಿಗಿಂತ ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಪ್ರತಿಯೊಂದು ಕೂಡ ನಮಗೆ ಸಿಕ್ತು. ನೋಡಿ, ತೋಳಾಯಿತು. ಈಗ ಇದು ಬಂದು ನಾನಲ್ಲಿ ಆಲ್ಮೋಸ್ಟ್ ಕೆಲವೊಂದಕ್ಕೆ ನಾವು ನೆಕ್ ತಗೊಳಕ್ಕಾಗಲ್ಲ, ನಾವು ಇದನ್ನು ತಗೊಳಕ್ಕಾಗಲ್ಲ ಟೇಪ್ ಇಲ್ಲದೇ. ಟೇಪನ್ನು ಕೆಲವೊಂದು ಚಿಕ್ಕದಕ್ಕಾದರೂ ನಾವು ಯೂಸ್ ಮಾಡಲೇಬೇಕು. ಅಷ್ಟೊಂದಿಲ್ಲ, ಕೆಲವೊಂದಕ್ಕೆಲ್ಲ ಏನು ಮಾಡಿರ್ತಾರೆ ಅಂದರೆ ನೆಕ್ ಅಗಲ ಕಡಿಮೆ ಮಾಡಿರ್ತಾರೆ, ಕೆಳಗಡೆ ಬ್ರಾಡ್ ಡೀಪ್ ಕೊಟ್ಟಿರ್ತಾರೆ. ಹಂಗಾಗಿ ನೋಡಿ, ಇಲ್ಲಿ ನಾನು ಏನು ಅವ್ರದ್ದು ಬಾರ್ಡರ್ ಇದೆ, ಬಾರ್ಡರ್ ಇಲ್ಲಿ ಕೊಟ್ಟಿದ್ದಾರೆ, ಹಂಗಾಗಿ ಇಲ್ಲಿಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ.
ಓಕೆ, ಈ ಥರ ಸ್ಯಾರಿಗಳಿಗೆಲ್ಲ ಬಾರ್ಡರ್ ಸೈಡಲ್ಲಿ ಕೊಟ್ಟಿರ್ತಾರೆ. ನಮಗಿಷ್ಟು ಏನು ಬೇಕಾಗಿಲ್ಲ, ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ. ಬಾರ್ಡರ್ ಇದಿಲ್ಲಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಟೇಪನ್ನು ಉಪಯೋಗಿಸ್ತಲೇ ಯಾವ ರೀತಿ ಚೆಸ್ಟು, ಬ್ಲೌಸ್ ಉದ್ದ ಎಲ್ಲ ತೆಗೆದುಕೊಳ್ಳೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.